ನಮಸ್ಕಾರ, Zerodha Varsity ಚಾನಲ್ಗೆ ಸ್ವಾಗತ. ನಾವು ಸ್ಟಾಕ್ ಮಾರ್ಕೆಟಲ್ಲಿರೋ ತುಂಬ ವಿಷಯಗಳ ಬಗ್ಗೆ ಹೇಳ್ಕೊಡ್ತೀವಿ. ಅದು ಸಿಂಪಲ್ ಆಗಿರೋ ಸ್ಟಾಕ್ ಇನ್ವೆಸ್ಟ್ಮೆಂಟ್ಸ್ ಇರಲಿ, ಇಲ್ಲ ಕಷ್ಟ ಅನ್ನಿಸೋ ಫ್ಯೂಚರ್ಸ್ ಆ್ಯಂಡ್ ಆಪ್ಷನ್ಸ್ ಆಗಿರಲಿ. ಆದರೆ ಇವೆಲ್ಲ ನೀವು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಅಥವಾ ಟ್ರೇಡ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಪರ್ಸ್ನಲ್ ಫೈನಾನ್ಸ್ ಚೆನ್ನಾಗಿದೆ ಅನ್ನೋ ನಂಬಿಕೆ ಮೇಲಿರುತ್ತೆ. ಏನಾದರೂ ನಿಮ್ಮ ಪರ್ಸ್ನಲ್ ಫೈನಾನ್ಸ್ ಚೆನ್ನಾಗಿಲ್ಲ ಅಂದರೆ ಫೈನಾನ್ಷಿಯಲ್ ಜರ್ನಿಯ ಫಸ್ಟ್ ಸ್ಟೆಪ್ನಲ್ಲೇ ರಾಂಗ್ ಟ್ರ್ಯಾಕ್ಗೆ ಹೋಗಿದ್ದೀರಾ ಅಂತ ಅನಿಸುತ್ತೆ. ಹಾಗಾದರೆ ಇದನ್ನ ಸರಿ ಮಾಡೋ ಟೈಮ್ ಈಗ. ಹಾಯ್, ನಾನು ಸಿಂಧು. ಈ ಶಾರ್ಟ್ ವಿಡಿಯೋ ಸೀರೀಸ್ನಲ್ಲಿ ನಾನು ನಿಮ್ಮ ಜೊತೆಗೆ ಪರ್ಸ್ನಲ್ ಫೈನಾನ್ಸ್ ಬಗ್ಗೆ, ಹಾಗೆ ಪರ್ಸನಲ್ ಫೈನಾನ್ಸ್ನ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನೀವು ಯಾವ ಒಳ್ಳೆ ಫೈನಾನ್ಷಿಯಲ್ ಹ್ಯಾಬಿಟ್ಸ್ ಫಾಲೋ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ. ಈ ವಿಡಿಯೋ ಸೀರೀಸ್ನ ನೀವು ನಿಮ್ಮ ಫೈನಾನ್ಷಿಯಲ್ ಜರ್ನಿಯ ಫಸ್ಟ್ ಸ್ಟೆಪ್ ಆಗಿ ತಗೊಳ್ಳಿ ಅನ್ನೋದೇ ನನ್ನ ಸಲಹೆ. ಸೊ ಬನ್ನಿ, ಪರ್ಸನಲ್ ಫೈನಾನ್ಸ್ ಕೋರ್ಸ್ ಮತ್ತು ಅದರ ಬೇಸಿಕ್ಸ್ ಬಗ್ಗೆ ತಿಳ್ಕೊಳ್ಳೋಣ. ನನಗೆ ಆದ ರಿಯಲ್ ಲೈಫ್ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತೀನಿ. ಅದು 2020ನೇ ಇಸ್ವಿ. ನಮಗೆಲ್ಲ ಗೊತ್ತಿರೋ ಹಾಗೆ ಅದೊಂದು worst year. Work from home normal ಆಗಿತ್ತು. ಅಷ್ಟೇ ಅಲ್ಲ, ಸ್ಟಡಿ ಫ್ರಮ್ ಹೋಮ್ ಕೂಡ. ಈ ಸಿಚುವೇಶನ್ಸ್ನ ಹ್ಯಾಂಡಲ್ ಮಾಡೋಕ್ಕೆ ಸಡನ್ ಆಗಿ ಮನೇಲಿ IT infrastructure update ಮಾಡಬೇಕಾಯ್ತು. 2 laptop, 2 printer, ಹಾಗೇನೆ ಒಳ್ಳೆ ಬ್ಯಾಂಡ್ವಿಡ್ತ್ ಇರೋ ವೈಫೈ, ರೌಟರ್ ಎಲ್ಲ ತಗೋಬೇಕಾಯ್ತು. ನಿಮಗೆ ಗೊತ್ತಿರೋ ಹಾಗೆ ಕೋವಿಡ್ ರಿಸ್ಟ್ರಿಕ್ಷನ್ಸ್ ಇದ್ದಿದ್ರಿಂದ ಲ್ಯಾಪ್ಟಾಪ್ ಅವಾಗ ಸುಲಭವಾಗಿ ಸಿಗ್ತಾ ಇರಲಿಲ್ಲ ಕೂಡ. ಇದ್ದ ಲ್ಯಾಪ್ಟಾಪ್ ಬೆಲೆ ಕೂಡ ಜಾಸ್ತಿ ಆಗೋಗಿತ್ತು. ಸೊ ನಾನು ಎಕ್ಸ್ಟ್ರಾ ಹಣ ಖರ್ಚು ಮಾಡಿ ಇವೆಲ್ಲ ತಗೋಬೇಕಾಯ್ತು, ಯಾಕಂದರೆ ನನಗೆ ಬೇರೆ ಆಯ್ಕೆನೇ ಇರಲಿಲ್ಲ. ಅದಾದಮೇಲೆ ಒಂದೆರಡು ವಾರಕ್ಕೆ ನಮ್ಮ ಮನೇಲಿ ಅಪ್ಪ ಅಮ್ಮ ಇಬ್ರಿಗೂ ಕೋವಿಡ್ ಆಯಿತು. ಅದು ಫಸ್ಟ್ ವೇವ್ ಆಗಿದ್ರಿಂದ ಎಲ್ಲರೂ ಸ್ವಲ್ಪ ಗಾಬರಿ ಆಗ್ಬಿಟ್ಟಿದ್ವಿ. ನಿಮಗೆ ಗೊತ್ತಿರೋ ಹಾಗೆ ಹಾಸ್ಪಿಟಲಲ್ಲಿ ಬೆಡ್ ಸಿಗೋದು ಕೂಡ ತುಂಬಾ ಕಷ್ಟ ಇತ್ತು. ಏನೋ ನನ್ನ ಪುಣ್ಯಕ್ಕೆ ಇಬ್ರಿಗೂ ಹಾಸ್ಪಿಟಲಲ್ಲಿ ಬೆಡ್ ಸಿಕ್ತು. ಆದರೆ ಟ್ರೀಟ್ಮೆಂಟ್ ಚಾರ್ಜಸ್ ಮಾತ್ರ ತುಂಬಾ ಜಾಸ್ತಿ ಆಗಿತ್ತು. ಒಬ್ಬೊಬ್ಬರಿಗೂ ಲಕ್ಷಾನ್ಗಟ್ಲೆ ಬಿಲ್ ಆಗಿತ್ತು. ಅದ್ರ ಜೊತೆಗೆ ಈ ಕೋವಿಡ್ ಟ್ರೀಟ್ಮೆಂಟ್ಗೆ ಖರ್ಚಾಗಿದ್ದ ದುಡ್ಡು ಇನ್ಶೂರೆನ್ಸಲ್ಲಿ ಕ್ಲೇಮ್ ಆಗುತ್ತೋ ಆಗಲ್ವೋ ಅನ್ನೋ ಗ್ಯಾರಂಟಿ ಕೂಡ ನಂಗಿರಲಿಲ್ಲ. ಇದೇನಕ್ಕೆ ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ ಅಂದರೆ, ಇದ್ದಕ್ಕಿದ್ದ ಹಾಗೆ ನನಗೆ ತುಂಬ ಹಣ ಖರ್ಚು ಮಾಡುವಂತಹ ಸಂದರ್ಭ ಬಂದಿತ್ತು. ನೀವು ನಿಮ್ಮ ಲೈಫಲ್ಲಿ ಇದೇ ಥರ ಸಂದರ್ಭಗಳನ್ನು ನೋಡೇ ನೋಡಿರ್ತೀರ. ಈ ಥರದ ಕಷ್ಟಗಳು ಯಾವಾಗ ಬೇಕಾದರೂ ಹೇಗೆ ಬೇಕಾದರೂ ಬರ್ಬೋದು. ಆದರೆ ಬಂದರೆ ಮಾತ್ರ ಅದು ನಿಮ್ಮ ಹಣಕಾಸಿನ ಸ್ಥಿತಿಗತಿನೇ ಹಾಳು ಮಾಡುತ್ತೆ. ಇಂಥ ಸಿಚುವೇಶನ್ಸ್ ನಮ್ಮ ಕಂಟ್ರೋಲಲ್ಲಿ ಇರಲ್ಲ. ಆದರೆ ಇಂಥ ಕಷ್ಟದ ಸನ್ನಿವೇಶಗಳನ್ನ ಎದುರಿಸೋಕೆ ತಯಾರಾಗಿರೋದು ನಮ್ಮ ಕೈಯಲ್ಲಿ ಇದೆ ಅಲ್ವಾ? ತಯಾರಾಗಿರೋದು ಅಂದರೆ ಏನು ಅಂದರೆ, ಇಂಥ ಕಷ್ಟಗಳಿಗೆ ಬೇಕಾದ ಎಮರ್ಜೆನ್ಸಿ ಫಂಡನ್ನು ಇಟ್ಕೊಳ್ಳೋದು. ಅದೃಷ್ಟಕ್ಕೆ ನನ್ನ ಹತ್ರ ಎಮರ್ಜೆನ್ಸಿ ಫಂಡ್ ಇದ್ದಿದ್ರಿಂದ ಆ ಪರಿಸ್ಥಿತಿನ ಏನೂ ತೊಂದರೆ ಇಲ್ಲದೆ ನಿಭಾಯಿಸಿದೆ. ಎಮರ್ಜೆನ್ಸಿ ಫಂಡ್ನ ಮುಖ್ಯ ಉದ್ದೇಶ ಏನಂದರೆ, ಈ ಥರ ಏನೇ ತೊಂದರೆ ಬಂದರೂ ಸಿಚುವೇಶನ್ಸ್ನ ಯಾವುದೇ ಎಕ್ಸ್ಟ್ರಾ ಸ್ಟ್ರೆಸ್ ಇಲ್ಲದೆ, ಕೊನೆ ಟೈಮಲ್ಲಿ ದುಡ್ಡಿಗೋಸ್ಕರ ಅಲ್ಲಿ ಇಲ್ಲಿ ಪರದಾಡದೆ ಆರಾಮಾಗಿ ನಿಭಾಯಿಸೋದು. ನೀವೇ ಯೋಚನೆ ಮಾಡಿ, ಇಂಥ ಕಷ್ಟದ ಟೈಮ್ನಲ್ಲಿ ನೀವು ಈಗಾಗಲೇ ತುಂಬ ಸ್ಟ್ರೆಸ್ನಲ್ಲಿ ಇರ್ತೀರ. ಅದ್ರ ಮೇಲೆ ನಿಮ್ಮ ಹತ್ರ ದುಡ್ಡಿಲ್ಲ ಅಂದರೆ ಅದರಿಂದ ಇನ್ನೂ ಸ್ಟ್ರೆಸ್ ಜಾಸ್ತಿ ಆಗುತ್ತೆ. I hope ನಿಮಗೆ ಇಷ್ಟು ಹೊತ್ತಿಗೆ ಎಮರ್ಜೆನ್ಸಿ ಫಂಡ್ ಯಾಕೆ ಬೇಕು ಅನ್ನೋದು ಕನ್ವಿನ್ಸ್ ಆಗಿದೆ ಅಂತ ಅನ್ಕೋತೀನಿ. ಹಾಗಾದರೆ ಬನ್ನಿ, ಈಗ ಈ ಎಮರ್ಜೆನ್ಸಿ ಫಂಡ್ ಹೇಗೆ ಜೋಡಿಸೋದು, ಹಾಗೆ ಅದನ್ನು ಹೇಗೆ ಸೇವ್ ಮಾಡೋದು, ಏನು ಸ್ಟ್ರಾಟಜಿ ಅಂತ ನೋಡೋಣ. ಇದರಲ್ಲಿ ಫಸ್ಟ್ ಸ್ಟೆಪ್ ಏನಂದರೆ, ಎಮರ್ಜೆನ್ಸಿ ಫಂಡ್ ಅಂತ ನಿಮಗೆ ಎಷ್ಟು ಹಣ ಬೇಕು ಅನ್ನೋದ್ರ ಲೆಕ್ಕ ಮಾಡೋದು. ಕೆಲವೊಬ್ರು ಎಕ್ಸ್ಪರ್ಟ್ಸ್ ಹೇಳ್ತಾರೆ, ಕಡಿಮೆ ಅಂದರೂ 6 ತಿಂಗಳು ಖರ್ಚು ನಿಮ್ಮ ಎಮರ್ಜೆನ್ಸಿ ಫಂಡ್ ಆಗಿರಬೇಕು ಅಂತ. ಆದರೆ ನಾನು ಪರ್ಸ್ನಲಿ ಅದನ್ನು ಒಪ್ಪೋದಿಲ್ಲ. ಯಾಕಂದರೆ ಒಬ್ಬೊಬ್ಬರ ಕುಟುಂಬ, ಅವರ ಅವಶ್ಯಕತೆಗಳು ಯುನಿಕ್ ಆಗಿರ್ತವೆ. ನಮ್ಮ ಫ್ಯಾಮಿಲಿ ಎಕ್ಸ್ಪೆನ್ಸಸ್ ಯಾವತ್ತೂ ನಿಮ್ಮ ಫ್ಯಾಮಿಲಿ ಎಕ್ಸ್ಪೆನ್ಸಸ್ ಥರ ಇರೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಎಮರ್ಜೆನ್ಸಿ ಫಂಡ್ ಎಷ್ಟಿದ್ರೆ ಒಳ್ಳೆಯದು ಅನ್ನೋದ್ರ ನಿರ್ಧಾರ ಮಾಡೋದು ನಿಮಗೂ ನಿಮ್ಮ ಫ್ಯಾಮಿಲಿಗೆ ಬಿಟ್ಟಿದ್ದು. ನೀವು ನಿಮ್ಮ ಕುಟುಂಬದವರ ಜೊತೆ ಕೂತು ಚರ್ಚೆ ಮಾಡಿ ನಿರ್ಧಾರ ತಗೊಳ್ಳಿ. ಅದು 6 ತಿಂಗಳ ಖರ್ಚೆ ಆಗಿರ್ಬೋದು, 10 ತಿಂಗಳ ಖರ್ಚೆ ಆಗಿರ್ಬೋದು, ಅಥವಾ 15 ತಿಂಗಳ ಖರ್ಚೇ ಆಗಿರ್ಬೋದು. ಇದರಲ್ಲಿ ಯಾವುದು ಸರಿ ಅಥವಾ ತಪ್ಪು ನಂಬರ್ ಅಂತ ಇಲ್ಲ. ನಿಮ್ಮ ಹತ್ತಿರ ಎಷ್ಟು ಹಣ ಎಮರ್ಜೆನ್ಸಿ ಟೈಮಲ್ಲಿ ಇದ್ದರೆ ನೀವು ನಿಮ್ಮ ಕುಟುಂಬದವರು ಆರಾಮಾಗಿ ಇರ್ಬೋದು ಅನಿಸುತ್ತೋ ಅದು ನಿಮಗೆ ಪರ್ಫೆಕ್ಟ್ ಎಮರ್ಜೆನ್ಸಿ ಫಂಡ್. ಇವತ್ತಿಗೆ ಸುಮ್ಮನೆ ಡಿಸ್ಕಸ್ ಮಾಡೋಕ್ಕೆ ನಿಮಗೆ 10 ತಿಂಗಳ ಖರ್ಚು ಅಂದರೆ 5 ಲಕ್ಷ ಎಮರ್ಜೆನ್ಸಿ ಫಂಡ್ ಬೇಕು ಅಂತ ಅಸ್ಯೂಮ್ ಮಾಡೋಣ. ಇವಾಗ ನಿಮಗೆ ಎಷ್ಟು ಫಂಡ್ ಬೇಕು ಅಂತ ಕ್ಲಿಯರ್ ಆಯಿತು ಅಲ್ವಾ? ಹಾಗಾದರೆ ನೆಕ್ಸ್ಟ್ ಸ್ಟೆಪ್ ಏನಂದರೆ, ಈ ಎಮರ್ಜೆನ್ಸಿ ಫಂಡ್ ಜೋಡಿಸೋದು ಹೇಗೆ ಅಂತ ಪ್ಲ್ಯಾನ್ ಮಾಡೋದು. ಸಾಮಾನ್ಯವಾಗಿ ಏನು ಮಾಡಬೇಕು ಅಂದರೆ, ಪ್ರತಿ ತಿಂಗಳು ಸ್ವಲ್ಪ ಸ್ವಲ್ಪ ಹಣ ತೆಗೆದಿಟ್ಟು ನೀವು ಅಂದ್ಕೊಂಡಿರೋ ಎಮರ್ಜೆನ್ಸಿ ಫಂಡ್ ಟಾರ್ಗೆಟ್ ಮುಟ್ಟೋ ತನಕ ಯಾವುದೇ ದುಂದು ವೆಚ್ಚ ಮಾಡದೆ ಕನ್ಸಿಸ್ಟೆಂಟ್ ಆಗಿ ಸೇವ್ ಮಾಡ್ತಾ ಹೋಗಬೇಕು. ಅಥವಾ ನಿಮ್ಮ ಹತ್ರ ಈಗಾಗಲೇ ದೊಡ್ಡ ಮೊತ್ತದ ಹಣ ಇದೆ ಅಂದರೆ ಸ್ಟ್ರೇಟ್ ಅವೇ ಆ ಹಣನ ಎಮರ್ಜೆನ್ಸಿ ಫಂಡ್ಗಾಗಿ ಸಪ್ರೇಟ್ ಆಗಿ ತೆಗೆದಿಡ್ಬೋದು. ಈ ರೀತಿ ಮಾಡಿದ್ರೆ ಕೆಲವೇ ತಿಂಗಳಲ್ಲಿ ನಿಮ್ಮ ಫಸ್ಟ್ ಎಮರ್ಜೆನ್ಸಿ ಕಾರ್ಪಸ್ನ ಕೂಡಿಡ್ಬೋದು. ಎಮರ್ಜೆನ್ಸಿ ಕಾರ್ಪಸ್ ರೆಡಿ ಇದೆ ಅಂದಮೇಲೆ ಮುಂದಿನ ಹಂತ ಏನಂದ್ರೆ, ಈ ದುಡ್ಡನ್ನ ಎಲ್ಲಿ ಇಡೋದು ಅಂತ ಡಿಸೈಡ್ ಮಾಡೋದು. ತುಂಬಾ ಜನ ಈ ಹಂತದಲ್ಲಿ ಮಾಡೋ ದೊಡ್ಡ ತಪ್ಪು ಏನಂದ್ರೆ, ಈ ದುಡ್ಡನ್ನ ಸ್ಟಾಕ್ಸ್ ಅಥವಾ ಈಕ್ವಿಟಿ ಮ್ಯೂಚುವಲ್ ಫಂಡ್ಸ್ ನಲ್ಲಿ ಹೂಡಿಕೆ ಮಾಡೋದು. ಇದು ನೀವು ಮಾಡೋ ಅತ್ಯಂತ ಸಿಲ್ಲಿ ಫೈನಾನ್ಷಿಯಲ್ ಮಿಸ್ಟೇಕ್. ನೆನ್ಪಿಟ್ಕೊಳ್ಳಿ, ನೀವು ಎಮರ್ಜೆನ್ಸಿ ಫಂಡ್ ಕೂಡಿಟ್ಟಿರೋ ಉದ್ದೇಶ ಏನಂದ್ರೆ, ನಿಮ್ ಕಷ್ಟದ ಟೈಮಲ್ಲಿ ನಿಮ್ಗೆ ಬೇಕಾದಾಗ ಪೂರ್ತಿಯಾಗಿ ಹಣ ಸಿಗೋ ಥರ ಇರಬೇಕು.
ಈ ಎಮರ್ಜೆನ್ಸಿ ಫಂಡ್ನ ಸ್ಟಾಕ್ಸ್ ಅಥವಾ ಈಕ್ವಿಟಿ ಮ್ಯೂಚುವಲ್ ಫಂಡ್ಸ್ನಲ್ಲಿ ಇಡೋದ್ರಿಂದ ಅದರ ರಿಸ್ಕ್ ನಿಮ್ಮ ಹಣನ ಅನ್ಸೇಫ್ ಮಾಡುತ್ತೆ. ಇದು ಕಷ್ಟದ ಸನ್ನಿವೇಶದಲ್ಲಿ ದೊಡ್ಡ ತಪ್ಪಾಗುತ್ತೆ. ಉದಾಹರಣೆಗೆ, ನಿಮಗೆ ಎಮರ್ಜೆನ್ಸಿ ಟೈಮಲ್ಲಿ 5 ಲಕ್ಷ ರೂಪಾಯಿ ಬೇಕಾಗಿರುತ್ತೆ. ಆದರೆ ನೀವು ಆ ದುಡ್ಡನ್ನು ತಗೊಳ್ಳೋ ಟೈಮಲ್ಲಿ ನಿಮ್ಮ ಹಣ 4.5 ಲಕ್ಷ ಆಗ್ಬಿಟ್ಟಿದ್ರೆ ನೀವು ಎಮರ್ಜೆನ್ಸಿ ಫಂಡ್ಗೆ ಅಂತ ಕೂಡಿಟ್ಟಿರೋ ಹಣಕ್ಕೆ ಅರ್ಥನೇ ಇರಲ್ಲ ಅಲ್ವಾ? ನನ್ನ ಸಲಹೆ ಏನಂದ್ರೆ, ನಿಮ್ಮ ಎಮರ್ಜೆನ್ಸಿ ಫಂಡ್ನ ಕಡಿಮೆ ರಿಸ್ಕ್ ಇರೋ ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ಸ್ನಲ್ಲಿ ಸೇಫ್ ಆಗಿ ಹೂಡಿಕೆ ಮಾಡಿ. ಇದಕ್ಕೆ ಒಳ್ಳೆ ಆಯ್ಕೆ ಏನಂದ್ರೆ FD, short term bond funds, ಇಲ್ಲ ಅಂದ್ರೆ ಲಿಕ್ವಿಡ್ ಫಂಡ್ಸ್. ನಿಮಗೆ short term bond funds, liquid funds ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ ಅಂದರೆ ನೀವು ವಾರ್ಸಿಟಿನಲ್ಲಿ ಇರುವ ಮ್ಯೂಚುವಲ್ ಫಂಡ್ಸ್ ಚಾಪ್ಟರ್ ರೆಫರ್ ಮಾಡಿ. ಎಮರ್ಜೆನ್ಸಿ ಫಂಡ್ನ ಮುಖ್ಯ ಉದ್ದೇಶ ಏನಂದ್ರೆ ನಿಮ್ಮ ಹಣ ಸೇಫ್ ಆಗಿ ಇರೋದು, ಹಾಗೆ ಬೇಗನೆ ಸಿಗೋ ಥರ ಇರೋದು. ಯಾವ ಫೈನಾನ್ಷಿಯಲ್ ಪ್ರಾಡಕ್ಟ್ ಇವೆರಡಕ್ಕೂ ಫಿಟ್ ಆಗಲ್ಲ ಅನ್ಸುತ್ತೋ ಅಂತ ಯಾವುದೇ ಪ್ರಾಡಕ್ಟ್ ಕೂಡ ಎಮರ್ಜೆನ್ಸಿ ಫಂಡ್ ಇಡೋದಕ್ಕೆ ಒಳ್ಳೆ ಆಯ್ಕೆ ಅಲ್ಲ. ನಾನು ಹೇಳಿದ ಹಾಗೆ ನನ್ನ ಎಮರ್ಜೆನ್ಸಿ ಫಂಡ್ನ ನಾನು ಎರಡು ಕಡೆ ಸೇಫ್ ಆಗಿ ಇಟ್ಟಿದ್ದೀನಿ. ಒಂದು FD, ಇನ್ನೊಂದು ಲಿಕ್ವಿಡ್ ಫಂಡ್. ಕೊನೆಯದಾಗಿ, ನೀವು ನಿಮ್ಮ ಎಮರ್ಜೆನ್ಸಿ ಫಂಡ್ನ ನಿಮ್ಮ ಆಯ್ಕೆ ಪ್ರಕಾರ, ಉದಾಹರಣೆಗೆ ಫಿಕ್ಸ್ಡ್ ಡೆಪಾಸಿಟಲ್ಲಿ ಇಡ್ತೀರಾ ಅಂತ ಅಸ್ಯೂಮ್ ಮಾಡೋಣ. ಇದರಲ್ಲಿ ಲಿಕ್ವಿಡಿಟಿ ಚೆನ್ನಾಗೇ ಇದ್ರು, ಹಣ ಸೇಫ್ ಆಗೇ ಇದ್ರೂ ಕೂಡ, ಇನ್ ಕೇಸ್ ನಿಮಗೆ ಅರ್ಜೆಂಟಾಗಿ ಇವತ್ತು ಹಣ ಬೇಕು ಅಂದರೆ ನಿಮಗೆ ಸಿಗೋದಿಲ್ಲ. ಏನಕ್ಕಂದ್ರೆ ನೀವು FDನ ಬ್ರೇಕ್ ಮಾಡಿ ಆ ಹಣ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗೋದಕ್ಕೆ ಒಂದೆರಡು ದಿನ ಆಗುತ್ತೆ. ಸೊ ಅಲ್ಲಿ ತನಕ ನೀವು ಕಾಯಬೇಕಾಗುತ್ತೆ. ಇಂಥ ಸಿಚುವೇಶನ್ನ ಹ್ಯಾಂಡಲ್ ಮಾಡೋದು ಹೇಗೆ? ಅಂಥ ಟೈಮ್ನಲ್ಲಿ ಕ್ರೆಡಿಟ್ ಕಾರ್ಡ್ ಉಪಯೋಗಿಸೋದು ಸ್ಮಾರ್ಟ್ ಆಪ್ಷನ್. ಎಮರ್ಜೆನ್ಸಿ ಎಕ್ಸ್ಪೆನ್ಸಸ್ನ ಕ್ರೆಡಿಟ್ ಕಾರ್ಡಿಂದ ಪೇ ಮಾಡಿ. ಕಾರ್ಡ್ನ 25 ದಿನದ ಫ್ರೀ ಕ್ರೆಡಿಟ್ ಪೀರಿಯಡ್ ಬಳಸ್ಕೊಂಡು ಮೀನ್ ಟೈಮ್ ನಿಮ್ಮ FD withdraw ಮಾಡಿ. ವಿತ್ಡ್ರಾವಲ್ ಆಗಿ ಬಂದ ಹಣದಿಂದ ಪೇಮೆಂಟ್ ಕ್ಲಿಯರ್ ಮಾಡಿ. ಕ್ರೆಡಿಟ್ ಕಾರ್ಡ್ ಬಗ್ಗೆ ಇದೇ ವಿಡಿಯೋ ಸೀರೀಸ್ನ ಮೂರನೇ ಎಪಿಸೋಡ್ನಲ್ಲಿ ಮಾತಾಡ್ತೀನಿ. ಅದರಲ್ಲಿ ಬಾರೋಯಿಂಗ್ಸ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದ್ರಿಂದ ಕ್ರೆಡಿಟ್ ಕಾರ್ಡ್ ಬಗ್ಗೆ ಪೂರ್ತಿ ಚರ್ಚೆ ಮಾಡೋಣ. ಹಾಗೆ ನೀವು ಎಮರ್ಜೆನ್ಸಿ ಫಂಡಿಂದ ಹಣ ಬಳಕೆ ಮಾಡ್ಕೊಂಡ್ಮೇಲೆ ಮತ್ತೆ ಇದಕ್ಕೆ ಹಣ ಹಾಕೋದನ್ನು ಮರಿಬೇಡಿ. ನಾನು ನೋಡಿರೋ ಹಾಗೆ ಇನ್ನೊಂದು ವಿಷಯದಲ್ಲಿ ಜನ ಮಾಡೋ ತಪ್ಪು ಏನಂದರೆ, ಎಮರ್ಜೆನ್ಸಿ ಫಂಡ್ನ ಕಷ್ಟಪಟ್ಟು ಜೋಡಿಸಿಟ್ಟು ಅದನ್ನು ಲೈಫ್ ಸ್ಟೈಲ್ ಎಕ್ಸ್ಪೆನ್ಸಸ್ಗೆ ಬಳಸೋದು. ಉದಾಹರಣೆಗೆ ಐಫೋನ್ ತಗೊಳ್ಳೋದು, ಇಲ್ಲ ಅಂದರೆ ಈ ದುಡ್ಡಲ್ಲಿ ಯುರೋಪ್ ಟ್ರಿಪ್ ಹೋಗೋದು. ನೀವು ಎಮರ್ಜೆನ್ಸಿ ಫಂಡ್ನ ಕೂಡಿಡ್ಬೇಕಾದ್ರೇ ಯಾವ ಉದ್ದೇಶಕ್ಕೆ ಕೂಡಿಡ್ತೀರಾ ಅನ್ನೋದು ಸ್ಪಷ್ಟವಾಗಿರಬೇಕು. ಯುರೋಪ್ ಟ್ರಿಪ್ ಹೋಗೋದು ಎಮರ್ಜೆನ್ಸಿ ಸಿಚುವೇಶನ್ ಅಲ್ವೇ ಅಲ್ಲ. ನೀವೆಲ್ಲರೂ ಎಮರ್ಜೆನ್ಸಿ ಫಂಡ್ ಕೂಡಿಡೋದ್ರಿಂದ ನಿಮ್ಮ ಫೈನಾನ್ಷಿಯಲ್ ಜರ್ನಿ ಶುರು ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ನೀವು ಈಗಾಗಲೇ ಎಮರ್ಜೆನ್ಸಿ ಫಂಡ್ ಜೋಡಿಸ್ಕೊಂಡಿದ್ದೀರಾ ಅಂದರೆ ಅದನ್ನು ಎಲ್ಲಿ ಹೂಡಿಕೆ ಮಾಡ್ತಾ ಇದ್ದೀರಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಪರ್ಸನಲ್ ಫೈನಾನ್ಸ್ನ ಎರಡನೇ ಮುಖ್ಯ ವಿಷಯ ಇನ್ಶೂರೆನ್ಸ್ ಬಗ್ಗೆ ಮಾತಾಡೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.